ನಮಸ್ಕಾರ. ನಮ್ಮ ಇಂದಿನ ವಿಷಯ ಬುಲ್ ಷಿಟ್ ಅಸಿಮಿಟ್ರಿ ಪ್ರಿನ್ಸಿಪಲ್ ಅಥವಾ ಮಾಹಿತಿ ಲದ್ದಿಯ ಗಬ್ಬು ವಾಸನೆ. ಇಂದು ನಾನು ಮಾಹಿತಿ ಮಾಲಿನ್ಯವನ್ನು ಎಷ್ಟು ಸುಲಭವಾಗಿ ಹರಡ್ಬೋದು ಮತ್ತು ಅದನ್ನು ಸ್ವಚ್ಛಗೊಳಿಸೋದಕ್ಕೆ ಎಷ್ಟು ಪರಿಶ್ರಮ ಬೇಕನ್ನೋದನ್ನು ಕುರಿತಾಗಿ ಎರಡು ಸಾವಿರದ ಹದಿಮೂರರಲ್ಲಿ ಆಲ್ಬರ್ಟೋ ಬಾರ್ಡಲಿನ್ ಅಂತಕ್ಕಂಥ ಒಬ್ಬ ಕಂಪ್ಯೂಟರ್ ಇಂಜಿನಿಯರ್ ಮಂಡಿಸಿರ್ತಕ್ಕಂಥ ಬುಲ್ ಷಿಟ್ ಅಸಿಮಿಟ್ರಿ ಪ್ರಿನ್ಸಿಪಲ್ ಬಗ್ಗೆ ತಿಳಿಸ್ತೇನೆ. ಇಂಗ್ಲೀಷ್ ಭಾಷೆಯಲ್ಲಿ ಆಧಾರವಿಲ್ಲದ ಅಥವಾ ಆಧಾರವಿದ್ರೂ ತಪ್ಪಾಗಿ ನೀಡಲ್ಪಟ್ಟಂಥ ಮಾಹಿತಿಯನ್ನು ಬುಲ್ಶಿಟ್ ಅಂತ ಕರೀತಾರೆ. ಇದನ್ನು ನಾವು ಕನ್ನಡದಲ್ಲಿ ಮಾಹಿತಿ ಲದ್ದಿ ಅಂತ ಕರಿಬಹುದು. ಆಲ್ಬರ್ಟೋ ಬಾರ್ಡಲಿನಿ ಹೆಸರಿನಲ್ಲಿ ಈಗ ಈ ತತ್ವವನ್ನು ಗುರುತಿಸಲಾಗ್ತಾ ಇದೆ. ಆದರೂ ಕೂಡ ಇದೇ ಸಂಗತಿಯನ್ನು ಸಾವಿರಾರು ವರ್ಷಗಳ ಹಿಂದಿನಿಂದಲೂ ಚಿಂತಕರು ಗುರುತಿಸಿದರು. ಸುಳ್ಳು ಹಾರುವ ಹಕ್ಕಿಯಾದರೆ ಸತ್ಯ ಕುಂಟತಕ್ಕಂಥ ಬಸವ, ಸತ್ಯ ಬತ್ತಲೆ ಆದರೆ ಸುಳ್ಳು ಅಪ್ಸರೆ ಅಂತಕ್ಕಂಥ ಹೇಳಿಕೆಗಳು ಒಂದಲ್ಲ ಒಂದು ರೀತಿಯಲ್ಲಿ ಬಾರ್ಡೋಲಿನಿ ತತ್ವವನ್ನೇ ಹೇಳ್ತವೆ. ಆದ್ದರಿಂದ ಬಾರ್ಡೋಲಿನಿ ತತ್ವವನ್ನು ಆಧುನಿಕ ಜಗತ್ತಿಗೆ ಹೊಂದಾಣಿಕೆ ಆಗೋ ರೀತಿಯಲ್ಲಿ ಮರುರೂಪಿಸಿದ ಅಂತ ಅಥವಾ ಹೊಸ ರೂಪದಲ್ಲಿ ಹೇಳಿದ ಅಂತ ನಾವು ಭಾವಿಸ್ಕೋಬೋದು ಅಥವಾ ತಿಳಿಬೋದು. ನಿಜವಾಗಿಯೂ ಬಾರ್ಡೋಲಿನಿ ನೀಡಿದ್ದು ಒಂದು ತತ್ವ ಅನ್ನೋದಕ್ಕಿಂತಲೂ ವೀಕ್ಷಣೆ ಅಥವಾ ಅನುಭವದಿಂದ ಕಂಡುಕೊಂಡಿರ್ತಕ್ಕಂಥ ಹೇಳಿಕೆ ಅಂತ ನಾವು ಭಾವಿಸ್ಬೋದು. ನಮಗೆ ಅನುಭವದಿಂದ ಗೊತ್ತಿರುವಂತೆ ಸಾರ್ವಜನಿಕ ಜಾಗವನ್ನು ಭೌತಿಕವಾಗಿ ಮಲಿನ ಮಾಡೋದು, ಹೊಲಸು ಮಾಡ್ತಕ್ಕಂಥದ್ದು ಬಹಳ ಸುಲಭವಾದ ಕೆಲಸ. ಬೆಳಗಿನ ಹೊತ್ತು ನಾಯಿಯ ಕತ್ತಿಗೆ ಹಗ್ಗ ಕಟ್ಟಿ ವಾಯು ಸಂಚಾರಕ್ಕೆ ಹೋಗ್ತಾ ಉದ್ಯಾನವನದಲ್ಲಿ ಹಾಗೆ ಕಂಡವರ ಮನೆಯ ಮುಂದೆ ಅದು ಹೊಲಸು ಮಾಡೋದಕ್ಕೆ ಬಿಡಬಹುದು. ಮನೆಯಲ್ಲಿದ್ದ ಕಸವನ್ನು ಗಂಟು ಕಟ್ಟಿ ರಸ್ತೆಯ ಬದಿಯಲ್ಲಿ ಎಸಿಬೋದು. ಹೀಗೆ ಹೊಲಸು ಮಾಡ್ತಕ್ಕಂಥದ್ದು ಅತ್ಯಂತ ಸುಲಭವಾಗಿರ್ತದೆ. ಆದರೆ ಈ ಹೊಲಸನ್ನು ಎತ್ತಿ ಸ್ವಚ್ಛಗೊಳಿಸೋದಕ್ಕೆ ಇದರ ಹಲವು ಪಟ್ಟು ಶ್ರಮ ಬೇಕಾಗ್ತದೆ. ಆಲ್ಬರ್ಟೋ ಬಾರ್ಡಲಿನಿ ಇದನ್ನು ಮಾಹಿತಿಗೆ ಅನ್ವಯಿಸಿ ಲದ್ದಿ ಮಾಹಿತಿಯನ್ನು ಉತ್ಪಾದನೆ ಮಾಡುವುದರ ಹಲವು ಪಟ್ಟು ಪರಿಶ್ರಮ, ಅದು ತಪ್ಪಂತ ತೋರಿಸೋದಕ್ಕೆ ಬೇಕು ಅನ್ನೋದನ್ನು ಗುರುತಿಸಿ ಬುಲ್ಶಿಟ್ ಅಸಿಮೆಟ್ರಿಕ್ ಪ್ರಿನ್ಸಿಪಲ್ನ ಪ್ರತಿಪಾದನೆ ಮಾಡಿದ್ದಾನೆ. ಇಲ್ಲಿ ಮಾಹಿತಿ ಮಾಲಿನ್ಯವನ್ನು ಎಂದರೆ ಮಾಹಿತಿಯ ಲದ್ದಿಯನ್ನು ಹಂಚತಕ್ಕಂಥ, ಹರಡ್ತಕ್ಕಂಥ ಮತ್ತು ಅದನ್ನು ತೆರವುಗೊಳಿಸಿ ಸ್ವಚ್ಛ ಮಾಡ್ತಕ್ಕಂಥ ಪರಿಶ್ರಮಗಳಲ್ಲಿ ಸಮತೋಲನ ಇಲ್ಲದೇ ಇರತಕ್ಕಂಥದ್ದನ್ನು ಎತ್ತಿ ತೋರಿಸಲಾಗೈತೆ. ಈ ನಿಯಮ ಹೇಳೋ ರೀತಿಯಲ್ಲಿ ಸುಳ್ಳು ಸುದ್ದಿಗಳನ್ನು, ಮಾಹಿತಿಯನ್ನು ಮತ್ತು ಹುಸಿ ವಿಜ್ಞಾನವನ್ನು ಹುಟ್ಟುಹಾಗೆ ಹರಡ್ತಕ್ಕಂಥದ್ದು ಸುಲಭ. ಆದರೆ ಈ ಮಾಹಿತಿ ತಪ್ಪಂತ ತೋರಿಸೋದು ಬಹಳ ಕಷ್ಟಕರವಾದ ಕೆಲಸ. ಏಕೆಂದರೆ ಮಾಹಿತಿ ಲದ್ದಿ ಕೇವಲ ಒಂದು ಹೇಳಿಕೆ ಆಗಿರ್ತದೆ, ಅದಕ್ಕೆ ಯಾವುದೇ ಆಧಾರಗಳು ಕೂಡ ಇರೋದಿಲ್ಲ. ಹಲವು ಹತ್ತಾರು ಆಕರಗಳನ್ನ, ಸಾಕ್ಷಿಗಳನ್ನ, ಪುರಾವೆಗಳನ್ನ ಒಗ್ಗೂಡಿಸಿ ಕ್ರಮಬದ್ಧವಾಗಿ ತಾರ್ಕಿಕವಾದ ವಾದಗಳ ಮೂಲಕ ಈ ಲದ್ದಿಯನ್ನು ನಾವು ತೆರವುಗೊಳಿಸಬೇಕಾಗುತ್ತೆ. ಇದಕ್ಕೆ ಒಂದೆರಡು ಉದಾಹರಣೆಗಳನ್ನ ನಾವು ಕೊಡ್ಬೋದು. ಯಾರೋ ಒಬ್ಬರು ಭೂಮಿ ಚಪ್ಪಟೆ ಆಗಿದೆ, ಅದು ದುಂಡಾಗಿದೆ ಅಂತ ಹೇಳ್ತಕ್ಕಂಥದ್ದು ಸುಳ್ಳು ಅಂತ ಹೇಳ್ಬೋದು.
ಜಗ್ಗಿ ವಾಸುದೇವನಂಥವರು ಸಾಮಾನ್ಯ ತಾಪಮಾನದಲ್ಲಿ ಏನನ್ನೂ ಬೆರೆಸದೆ ಪಾದರಸ ಗಟ್ಟಿಯಾಗಿ ಮಾಡಬಹುದು, ಚಂದ್ರ ಮನುಷ್ಯರ ಮೇಲೆ ಬಗೆ ಬಗೆಯ ಪರಿಣಾಮಗಳನ್ನ ಉಂಟು ಮಾಡ್ತದೆ ಅಂತ ಯಾವುದೇ ಆಧಾರವಿಲ್ಲದ ಸಂಗತಿಗಳನ್ನ ಒಂದಾದ ನಂತರ ಒಂದರಂತೆ ಹೇಳ್ತಾ ಹೋಗ್ಬೋದು. ಜಕೀರ್ ನಾಯಕ್ ಕುರ್ರಾನ್ನಲ್ಲಿ ಕ್ವಾಂಟಮ್ ಬಲವಿಜ್ಞಾನ ಮತ್ತು ಸಾಪೇಕ್ಷವಾದಗಳಿವೆ ಅಂತ ಹೇಳ್ಬೋದು. ಇವು ಮೂಲದಲ್ಲಿ ಹೇಳಿಕೆಗಳು ಮಾತ್ರ ಆಗಿರ್ತವೆ. ಈ ಹೇಳಿಕೆಗಳನ್ನು ತಪ್ಪಂತ ತೋರಿಸೋದಕ್ಕೆ ನಾವು ಭೂವಿಜ್ಞಾನ, ಸೌರಮಂಡಲ, ಆಕಾಶಕಾಯಗಳ ರಚನೆ, ಧಾತುಗಳ ಲಕ್ಷಣ, ಚಂದ್ರನ ಪರಿಭ್ರಮಣ, ಗುರುತ್ವ ಬಲದ ಲೆಕ್ಕಾಚಾರ ಮುಂತಾದ ಮೂಲಗಳಿಂದ ಪುರಾವೆ ಸಾಕ್ಷ್ಯಾಧಾರಗಳನ್ನ ಕಲೆ ಹಾಕಿ ಕ್ರಮಬದ್ಧವಾಗಿ ಜೋಡಿಸಿ ವಾದವನ್ನು ಮಂಡಿಸಬೇಕಾಗ್ತದೆ. ಗೋಮೂತ್ರದಿಂದ ಕ್ಯಾನ್ಸರ್ ವಾಸಿ ಮಾಡಿದ್ದೇನೆ ಅಂತ ಒಬ್ಬ ಬಾಬಾ ಸಾರ್ವಜನಿಕವಾಗಿ ಹೇಳ್ತಾನೆ. ಆತ ಅದಕ್ಕೆ ಯಾವುದೇ ಒಂದು ಪರಿಶೀಲಿಸಬಹುದಾದಂಥ ಪುರಾವೆಗಳನ್ನ, ಸಾಕ್ಷ್ಯಾಧಾರಗಳನ್ನ ನೀಡಿರೋದಿಲ್ಲ. ಆದರೆ ಅದು ಸಾಧ್ಯ ಇಲ್ಲ ಅಂತ ತೋರಿಸೋದಕ್ಕೆ ನಾವು ಇಡೀ ವೈದ್ಯಕೀಯ ಪರೀಕ್ಷೆಗಳನ್ನ, ಪ್ರಯೋಗಗಳನ್ನ, ಹಾಗೆಯೇ ಕ್ಯಾನ್ಸರ್ನ ಕಾರಣ ಮತ್ತು ಚಿಕಿತ್ಸೆಯ ಇತಿಮಿತಿಗಳನ್ನ ತಿಳಿಸಿ ವಿವರಿಸಬೇಕಾಗುತ್ತೆ. ನಾವು ದೀಪಕ್ ಚೋಪ್ರಾ ಪುಸ್ತಕಗಳನ್ನ ನೋಡೋದಾದರೆ ಅವರ ಪುಸ್ತಕಗಳಲ್ಲಿ ತುಂಬಿರೋದೆಲ್ಲವೂ ಹುಸಿ ವಿಜ್ಞಾನ ಮತ್ತು ಹೇಳಿಕೆಗಳು ಮಾತ್ರ. ಇದರಲ್ಲಿರ್ತಕ್ಕಂಥದ್ದು ತಪ್ಪು ಅಂತ ನಾವು ತೋರಿಸೋದಕ್ಕೆ ಅವರಿಗಿಂತಲೂ ನಾಲ್ಕು ಪಟ್ಟು ದೊಡ್ಡದಾದಂಥ ಪುಸ್ತಕಗಳನ್ನ ಬರೀಬೇಕಾಗುತ್ತೆ. ಇದಕ್ಕಾಗಿ ಸಮಗ್ರವಾದಂಥ ವೈಜ್ಞಾನಿಕ ಮಾಹಿತಿಯನ್ನು ಸಂಗ್ರಹಿಸಬೇಕು. ಶಂಕರಾಚಾರ್ಯರ ಅದ್ವೈತದಲ್ಲಿ ಸಾಮಾನ್ಯ ಸಾಪೇಕ್ಷವಾದದ ಅಂದರೆ ಐನ್ಸ್ಟೀನವರ ಸಾಪೇಕ್ಷವಾದದ ತತ್ವಗಳು ಅಡಕಗೊಂಡಿದ್ದಾವೆ ಅಂತ ಎಸ್ ಎಲ್ ಭೈರಪ್ಪನವರು ಹೇಳಿಕೆ ಕೊಟ್ಟಿದ್ದರು. ಅವರು ವಿಜ್ಞಾನದ ಹಿನ್ನೆಲೆಯವರು ಅಲ್ಲ, ಅವರಿಗೆ ಐನ್ಸ್ಟೀನ್ ಕ್ಷೇತ್ರ ಸಮೀಕರಣಗಳು ಗೊತ್ತಿಲ್ಲ. ವಾಸ್ತವ ಸ್ಥಿತಿ ಹೀಗಿದ್ದರೂ ಕೂಡ ಭೈರಪ್ಪನವರ ಹೇಳಿಕೆಯನ್ನು ಅಲ್ಲಗಳೆಯೋದಕ್ಕೆ ನಾವು ಒಂದು ದೊಡ್ಡ ಪುಸ್ತಕವನ್ನೇ ಬರೀಬೇಕಾಗುತ್ತೆ. ಆದ್ದರಿಂದ ಭೈರಪ್ಪನವರು ಮಾಡಿದಂಥ ಸಾರ್ವಜನಿಕ ಮಾಹಿತಿ ಮಾಲಿನ್ಯವನ್ನು ಎತ್ತೋದಕ್ಕೆ ಒಂದು ಸಂಘಟಿತವಾದಂಥ ಮತ್ತು ದೊಡ್ಡ ಮಟ್ಟದ ಪ್ರಯತ್ನ ಬೇಕಾಗುತ್ತೆ. ಫೇಸ್ಬುಕ್ಕು, ಯೂಟ್ಯೂಬು, ಎಕ್ಸ್ ಸೇರಿದಂತೆ ನೂರಾರು ಸಾಮಾಜಿಕ ಮಾಧ್ಯಮಗಳಲ್ಲಿ, ಜಾಲತಾಣಗಳಲ್ಲಿ ಶ್ರೀ ಶ್ರೀಗಳು, ಸದ್ಗುರುಗಳು, ಬಾಬಾಗಳು, ಮುಲ್ಲಾಗಳು, ಫಾದರ್ಗಳು, ಹುಸಿ ವಿಜ್ಞಾನನ ಹರಡ್ತಕ್ಕಂಥವ್ರು ಲಂಗು ಲಗಾಮಿಲ್ಲದೆ, ಯಾವುದೇ ಹಿಗ್ಗಿಲ್ಲದೆ ಹುಸಿ ವಿಜ್ಞಾನದ ಅಂದರೆ ಸೂಡೋ ಸೈನ್ಸ್ ಸುದ್ದಿಗಳನ್ನ ದಿನದ ಮೂರು ಹೊತ್ತು ತಮ್ಮ ಪ್ರವಚನಗಳ ಮೂಲಕ, ತಮ್ಮ ವಿಡಿಯೋಗಳ ಮೂಲಕ ಹಂಚ್ತಾ ಇದ್ದಾರೆ. ಇದು ಸಾರ್ವಜನಿಕವಾಗಿ ಮತ್ತು ವ್ಯಾಪಕವಾಗಿ ಮಾಹಿತಿ ಲದ್ದಿಯನ್ನು ಊರೆಲ್ಲ ಚೆಲ್ಲೋದಕ್ಕೆ ಸಮವಾಗಿದೆ. ಮಾಹಿತಿ ಲದ್ದಿಯನ್ನು ಕುರಿತಾಗಿ ಸಾರ್ವಜನಿಕರನ್ನು ಎಚ್ಚರಿಸುವುದರ ಒಳಗಾಗಿ ಅವು ಸಮಾಜದೆಲ್ಲ ಎಲ್ಲ ಕಡೆ ಹರಡಿ ತಮ್ಮ ದುರ್ಗಂಧವನ್ನು ಬೀರ್ತಾ ಇರ್ತವೆ. ಬಹುತೇಕ ವೇಳೆ ವ್ಯಾಪಕವಾಗಿರ್ತಕ್ಕಂಥ ಇಂಥ ಮಾಹಿತಿ ಹೇಸಿಗೆಯನ್ನು ಸ್ವಚ್ಛ ಮಾಡುವ ಪ್ರಯತ್ನಕ್ಕೆ ಹೆಚ್ಚಿನ ಪ್ರತಿ ಫಲಗಳು, ಪ್ರತಿಫಲಗಳು ಮತ್ತು ಯಶಸ್ಸು ಸಿಗೋದಿಲ್ಲ. ಸುಳ್ಳು ಮಾಹಿತಿ ಮತ್ತು ವಿಷ ವಿಜ್ಞಾನಕ್ಕೆ ಹಲವು ಮುಖಗಳಿದ್ದಾವೆ. ಕೆಲವೊಮ್ಮೆ ತಮ್ಮಲ್ಲಿರುವುದು ಲದ್ದಿ ಮಾಹಿತಿ ಅಂತ ಗೊತ್ತಿರದೆ ಜನ ಅದನ್ನು ಹಂಚಬಹುದು. ಇನ್ನೊಂದು ಬಗೆಯಲ್ಲಿ ಉದ್ದೇಶಪೂರಿತವಾಗಿ ಮಾಹಿತಿಯನ್ನು ತಿರುಚಿ ಅಥವಾ ಸತ್ಯವನ್ನು ಮುಚ್ಚಿಟ್ಟು ಅಥವಾ ಅರ್ಧ ಸತ್ಯವನ್ನು ಹೇಳಿ ಹಂಚಬಹುದು. ತಪ್ಪು, ಹುಸಿ, ಅರ್ಧ ಸತ್ಯದ ಮಾಹಿತಿಗಳು ಹಲವು ಪರಿಣಾಮಗಳನ್ನ ಉಂಟು ಮಾಡಬಲ್ಲವು. ಮಂಗಳ ಗ್ರಹದಲ್ಲಿ ಜೀವಿಗಳಿದ್ದಾವೆ ಅಂತ ಒಬ್ಬರು ವಾದ ಮಾಡಬಹುದು. ಇದಕ್ಕೆ ಯಾವುದೇ ಪುರಾವೆಗಳು ಇಲ್ಲವಾದರೂ ಕೂಡ ನೇರವಾಗಿ ಇದು ಯಾವುದೇ ಅಪಾಯವನ್ನು ಉಂಟು ಮಾಡೋದಿಲ್ಲ. ಇದೊಂದು ರೀತಿಯಲ್ಲಿ ನಿರಪಕಾರಿಯಾದಂಥ, ಅಪಕಾರ ಮಾಡದೇ ಇರತಕ್ಕಂಥ ಅಥವಾ ಅಪಾಯ ಉಂಟು ಮಾಡದೇ ಇರತಕ್ಕಂಥ ಮಾಹಿತಿ ಮಾಲಿನ್ಯ.
ಕೆಲವರು ದೇವರಲ್ಲಿ ಭಾರ ಹಾಕಿದರೆ ಎಲ್ಲವೂ ಸರಿ ಹೋಗ್ತೈತೆ, ಎಲ್ಲ ರೋಗಗಳು ವಾಸಿಯಾಗ್ತವೆ, ದೇವರನ್ನು ಪ್ರಾರ್ಥಿಸಿ ಬದುಕಬೇಕಂತ ಹೇಳ್ಬೋದು. ಇಂಥ ಹೇಳಿಕೆಗಳನ್ನು ನಾವು ನಿರ್ಲಕ್ಷ್ಯ ಮಾಡೋದಕ್ಕೆ ಸಾಧ್ಯ ಇದೆ. ಇದು ಮಾಹಿತಿ ಮಾಲಿನ್ಯವೆಂದರೆ ಒಂದು ದೃಷ್ಟಿಯಲ್ಲಿ ಹೌದು, ಇನ್ನೊಂದು ದೃಷ್ಟಿನಲ್ಲಿ ಅಲ್ಪ ಅಪಾಯಕಾರಿಯಾದ ಮಾಲಿನ್ಯ ಅಂತ ಹೇಳ್ಬೋದು. ಗೋಮೂತ್ರವನ್ನು ಸೇವಿಸಿದರೆ ಕ್ಯಾನ್ಸರ್ ವಾಸಿಯಾಗ್ತೈತೆ ಅಂತ ಯಾರೋ ಹೇಳ್ತಾರೆ. ಅದನ್ನು ಹಂಚಿದಾಗ ನಿಜವಾಗಿಯೂ ಕ್ಯಾನ್ಸರ್ ಪೀಡಿತರು ಅದನ್ನು ನಂಬಿದರೆ ಅವರ ಪ್ರಾಣಕ್ಕೆ ಸಂಚಕಾರ ಬರುತ್ತೆ. ಇದು ಮಾಹಿತಿ, ಇಂತಹ ಮಾಹಿತಿ ಅಪಾಯಕಾರ ಇಂತಹ ಮಾಹಿತಿ ಅಪಾಯಕಾರಿಯಾದಂತಹ ಲದ್ದಿಯಾಗಿರುತ್ತೆ ಅಂತ ನಾವು ಗುರುತಿಸ್ಬೋದು. ಮನುಷ್ಯ ಏತಕ್ಕೆ ಇಂತಹ ಲದ್ದಿ ಸುದ್ದಿಗಳನ್ನ ಸುಲಭವಾಗಿ ನಂಬ್ತಾನೆ ಅನ್ನೋದಕ್ಕೆ ಹಲವಾರು ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಹಾಗೂ ಮಾನಸಿಕ ಕಾರಣಗಳಿದ್ದಾವೆ. ಮೂಲದಲ್ಲಿ ಮನುಷ್ಯ ತಾರ್ಕಿಕ ಜೀವಿ ಏನಲ್ಲ, ಆತ ಪ್ರಯತ್ನಪೂರ್ವಕವಾಗಿ ವೈಚಾರಿಕತೆಯನ್ನು ಮತ್ತು ತಾರ್ಕಿಕ ತಾರ್ಕಿಕತೆಯನ್ನು ಬೆಳೆಸ್ಕೊಳ್ಬೇಕಾಗುತ್ತೆ. ಆದ್ದರಿಂದಲೇ ಆತ ತನ್ನ ಮನಸ್ಸಿನಲ್ಲಿ ಕಟ್ಟಿಕೊಂಡಿರ್ತಕ್ಕಂಥ ಬಹುತೇಕ ಮಾದರಿಗಳು ವಾಸ್ತವ ಸಂಗತಿಗಳಿಗಿಂತಲೂ ಹೆಚ್ಚಿನ ಸಮಯದಲ್ಲಿ ಬೇರೆ ಆಗಿರ್ತವೆ. ಬೇರೂರಿರ್ತಕ್ಕಂಥ ನಂಬಿಕೆ ಮತ್ತು ತಿಳುವಳಿಕೆಗಳನ್ನ ತೆಗೆದುಹಾಕೋದಕ್ಕೆ ಬೌದ್ಧಿಕ ಮತ್ತು ಮಾನಸಿಕ ಶ್ರಮಗಳು ಅತ್ಯಗತ್ಯ ಆಗಿರ್ತವೆ. ಪ್ರಯತ್ನಪೂರ್ವಕವಾಗಿ ಮನಸ್ಸು ಮತ್ತು ಸರಿಯಾದನ್ನು ತಿಳ್ತಕ್ಕಂಥ ಯತ್ನ ಬೇಕಾಗಿರ್ತತೆ. ಚರಕ ಸಂಹಿತೆಯಲ್ಲಿ ಎಲ್ಲ ರೋಗಗಳನ್ನ ಗುಣಪಡಿಸ್ತಕ್ಕಂಥ ಅದ್ಭುತವಾದ ಚಿಕಿತ್ಸೆಗಳಿದ್ದಾವೆ. ಗಿಡಮೂಲಿಕೆಗಳಿಂದ ಎಲ್ಲ ರೋಗಗಳನ್ನ ಗುಣಪಡಿಸಬಹುದು ಎಂದ ತಕ್ಷಣ ಅದನ್ನು ನಂಬತಕ್ಕಂಥ ಜನಸಂಖ್ಯೆ ಹೆಚ್ಚಾಗುತ್ತೆ. ಇಂಥ ನಂಬಿಕೆಗಳನ್ನ ಮೀರಿ ಹೋಗೋದಕ್ಕೆ ಬೇರೆಯದೇ ಆದಂಥ ಸಲಕರಣೆಗಳು ಮತ್ತು ಸಾಕ್ಷ್ಯಾಧಾರಗಳು ಬೇಕಾಗಿರೋದ್ರಿಂದ ಅದರ ಪರವಾಗಿ ನಿಲ್ತಕ್ಕಂಥವ್ರು ಅಲ್ಪ ಸಂಖ್ಯೆಯಲ್ಲಿ ಇರ್ತಾರೆ. ಇನ್ನು ಕೆಲವು ಸಲ ಉದ್ದೇಶಪೂರ್ವಕವಾಗಿ ತಪ್ಪು ಮಾಹಿತಿಯನ್ನು ಹರಡ್ತಕ್ಕಂಥ ಗುಂಪಿದ್ದು ಅದಕ್ಕೆ ಅದರದೇ ಆದಂಥ ಹಿತಾಸಕ್ತಿಗಳಿರ್ತವೆ. ದೊಡ್ಡವರು, ಬಲ್ಲವರು, ಅಧಿಕಾರ ಸ್ಥಾನದಲ್ಲಿರುವವರು ಕೊಟ್ಟಂಥ ಹೇಳಿಕೆಗಳು ಎಲ್ಲವೂ ನಿಜ ಅಂತ ನಂಬತಕ್ಕಂಥ ಮತ್ತು ಒಪ್ತಕ್ಕಂಥ ನಂಬಿಕೆಯ ಸ್ಥಿತಿ ಕೂಡ ಇಂತಹ ಮಾಹಿತಿ ಲದ್ದಿಯನ್ನು, ಮಾಹಿತಿ ಮಾಲಿನ್ಯವನ್ನು ಬೆಂಬಲಿಸ್ತಾ ಇರುತ್ತೆ. ಹಾಗಾದರೆ ಈ ಮಾಹಿತಿ ಮಾಲಿನ್ಯವನ್ನು, ಮಾಹಿತಿ ಲದ್ದಿಯನ್ನು ವೈಯಕ್ತಿಕವಾಗಿ ಮತ್ತು ಸಾರ್ವಜನಿಕವಾಗಿ ತಡೆಯೋದು ಹೇಗೆ ಅನ್ನೋ ಪ್ರಶ್ನೆಗೆ ನಾವು ನಮ್ಮದೇ ಆದಂಥ ಉತ್ತರಗಳನ್ನ ಕಂಡುಕೊಳ್ಬೇಕಾಗುತ್ತೆ. ಇದಕ್ಕಾಗಿ ಮಾಹಿತಿನಲ್ಲಿ ಎಷ್ಟು ಬಗೆಗಳಿದ್ದಾವೆ ಅಂತ ನಾವು ನೋಡಬೇಕಾಗುತ್ತೆ. ಕೆಲವು ಮಾಹಿತಿಗಳು ಅರ್ಧ ಸತ್ಯವಾಗಿರ್ತವೆ. ಉದಾಹರಣೆಗಾಗಿ ಎಲ್ಲ ಪಕ್ಷಿಗಳು ಹಾರ್ತವೆ ಅಂತಕ್ಕಂಥದ್ದು, ಏಕೆಂದರೆ ಹಾರದ ಪಕ್ಷಿಗಳು ಕೂಡ ಇದ್ದಾವೆ. ಆದರೆ ಇಂಥ ಮಾಹಿತಿ ದೋಷಪೂರಿತವಾಗಿದ್ದರೂ ಕೂಡ ಇದು ಅಪಾಯಕಾರಿ ಅಲ್ಲ, ಲದ್ದಿ ಅಲ್ಲ. ಸದ್ಗುರು ವಾಸುದೇವ ಅವರು ಚಂದ್ರ ಮನುಷ್ಯರ ಮೇಲೆ ಬೀರ್ತಕ್ಕಂಥ ಪರಿಣಾಮಗಳ ಮೇಲೆ ನೀಡಿರ್ತಕ್ಕಂಥ ಎಲ್ಲ ಹೇಳಿಕೆಗಳು ಆಧಾರರಹಿತವಾಗಿದ್ದರೂ ಕೂಡ ಲಕ್ಷಾಂತರ ಅವರ ಹಿಂಬಾಲಕರು ಅದು ನಿಜ ಅಂತ ನಂಬ್ತಾರೆ. ಹಾಗಾದರೆ ಇಂಥ ಲದ್ದಿ ಮಾಹಿತಿಯನ್ನು ಅಥವಾ ಮಾಹಿತಿ ಲದ್ದಿ ಮಾಲಿನ್ಯವನ್ನು ನಾವು ಹೇಗೆ ಎದುರಿಸಬೇಕು, ಹೇಗೆ ತಡೆಯಬೇಕನ್ನೋ ಪ್ರಶ್ನೆ ನಮ್ಮ ಮುಂದೆ ನಿಲ್ಲುತ್ತೆ. ಇದಕ್ಕಾಗಿ ನಾವು ನಮ್ಮದೇ ಆದಂಥ ಕೆಲವು ಮಾರ್ಗದರ್ಶಿ ಸೂತ್ರಗಳನ್ನ ಅಳವಡಿಸ್ಕೊಳ್ಬೇಕಾಗುತ್ತೆ. ಎಲ್ಲದಕ್ಕಿಂತ ಮೊದಲು ವೈಚಾರಿಕತೆ ಮತ್ತು ಪ್ರಶ್ನಿಸ್ತಕ್ಕಂಥ ಮನೋಭಾವಗಳನ್ನ ಬೆಳೆಸ್ಕೊಳ್ಬೇಕಾಗುತ್ತೆ.
ಯಾವುದೇ ಒಂದು ಹೇಳಿಕೆ ಪುರಾವೆ ಮತ್ತು ಸಾಕ್ಷ್ಯಾಧಾರಗಳ ಮೇಲೆ ಅವಲಂಬಿತವಾಗಿದೆಯೇ ಅಥವಾ ಅಧಿಕಾರವಾಣಿಯಾಗಿದ್ದು ವ್ಯಕ್ತಿ ಒಬ್ಬನಿಂದ ಮೂಡಿ ಬಂದಿದೆಯೇ, ಇದಕ್ಕೆ ವಿರುದ್ಧವಾದಂಥ ಬೇರೆ ಸಾಕ್ಷಿಗಳು ಇವೆ ಅನ್ನೋದನ್ನು ತಿಳಿಯೋದಕ್ಕೆ ಯತ್ನಿಸ್ತಕ್ಕಂಥದ್ದು ಮೊದಲನೇ ಹಂತ ಆಗಿರುತ್ತೆ. ವಿಜ್ಞಾನದಲ್ಲಿ ಪರಿಶೀಲನೆಗೆ ಒಳಪಡದಂತಹ ತಪ್ಪು ಅಂತ ತೋರ್ಸೋಕ್ಕೆ ಆಗದೇ ಇರತಕ್ಕಂಥ ಯಾವುದೇ ಒಂದು ಹೇಳಿಕೆಗೆ ಅಥವಾ ವಾದಕ್ಕೆ ಬೆಲೆ ಇಲ್ಲ. ಒಂದು ಹೇಳಿಕೆ ತಪ್ಪು ಅಂತ ತೋರ್ಸೋದಕ್ಕೆ ಸಾಧ್ಯ ಆಗದೇ ಇದ್ದರೆ ಅದು ನಿಜವಾಗಿ ಅಸ್ತಿತ್ವದಲ್ಲಿ ಇಲ್ಲ ಅಂತಲೇ ನಾವು ಹೇಳ್ಬೋದು. ಉದಾಹರಣೆಗೆ, ಹಿಂದಿನ ಜನ್ಮದಲ್ಲಿ ಮಾಡಿದಂಥ ಪಾಪ ಫಲದಿಂದ ನಿನಗೆ ರೋಗ ಬಂದಿದೆ ಅಂತ ಹೇಳ್ಬೋದು. ಇಂಥ ಹೇಳಿಕೆಯನ್ನು ಪರೀಕ್ಷಿಸೋದಕ್ಕೆ ಆಗೋದಿಲ್ಲ, ಸುಳ್ಳಂತ ತೋರಿಸೋದಕ್ಕೆ ಆಗೋದಿಲ್ಲ. ಆದ್ದರಿಂದ ಇಂತಹ ಎಲ್ಲ ಹೇಳಿಕೆಗಳು ಮಾಹಿತಿ ಮಾಲಿನ್ಯದಲ್ಲಿ ಸೇರ್ತವೆ. ಕೆಲವರು ತಮ್ಮ ಗುರುಗಳು ಅಥವಾ ತಾವು ನಂಬಿರ್ತಕ್ಕಂಥ ಮೂಲಗಳಲ್ಲಿ ಅಪಾರವಾದ ನಂಬಿಕೆ ಮತ್ತು ಶ್ರದ್ಧೆಯನ್ನು ಇಟ್ಕೊಂಡಿರ್ತಾರೆ. ಇಂಥವರಿಗೆ ಅವರು ಇಟ್ಕೊಂಡಿರ್ತಕ್ಕಂಥ ನಂಬಿಕೆಗಳು, ಹೊಂದಿರತಕ್ಕಂಥ ಮಾಹಿತಿ ತಪ್ಪು ಅಂತ ಎಲ್ಲ ರೀತಿಯ ಸಾಕ್ಷ್ಯಾಧಾರ, ಪುರಾವೆ, ಪ್ರಮಾಣಗಳ ಮೂಲಕ ಹಲವು ಹತ್ತಾರು ರೀತಿಯಲ್ಲಿ ತೋರಿಸಿದ್ರು ಕೂಡ, ತೋರಿಸಿದ ನಂತರವೂ ಕೂಡ ಅವರು ತಮ್ಮ ಮೊದಲಿದ್ದ ನಿಲುವನ್ನು ಬದಲಿಸೋದಿಲ್ಲ. ಅಂಥ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿಗೆ ಸತ್ಯವನ್ನು, ನಿಜವನ್ನು ಮನತಟ್ಟು ಮಾಡಿಕೊಳ್ಳೋದಕ್ಕೆ ಎಲ್ಲ ಶ್ರಮವನ್ನು ಹಾಕೋದ್ರ ಬದಲು ಸರಿಯಾದ ಮಾಹಿತಿಯನ್ನು ವಿಚಾರಿಸಿ ಒಪ್ಕೊಳ್ತಕ್ಕಂಥ ಬದಲಾಗುವ ಮನಸ್ಥಿತಿ ಇರ್ತಕ್ಕಂಥ ಗುಂಪಿಗೆ ನಿಜವನ್ನು ತಿಳಿಸೋದ್ರಲ್ಲಿ ಪ್ರಯತ್ನ ಮಾಡ್ತಕ್ಕಂಥದ್ದು ಹೆಚ್ಚು ಫಲಕಾರಿಯಾಗಿರುತ್ತೆ. ಸಾಮಾನ್ಯವಾಗಿ ಮಾಹಿತಿ ಮಾಲಿನ್ಯವನ್ನು ಹರಡ್ತಕ್ಕಂಥವ್ರು, ಹುಸಿ ವಿಜ್ಞಾನ ಹಂಚ್ತಕ್ಕಂಥವ್ರು ಅದು ತಪ್ಪು ಅಂತ ತೋರಿಸ್ತಕ್ಕಂಥ ಹೊಣೆಗಾರಿಕೆಯನ್ನು ಅದನ್ನು ಪ್ರಶ್ನಿಸೋರ ಮೇಲೆ ಹಾಕ್ತಾರೆ. ಇದನ್ನು ತಪ್ಪಿಸಿ ಅವರ ಹೇಳಿಕೆಗೆ ಸಾಕ್ಷಿ ಮತ್ತು ಪುರಾವೆಗಳನ್ನ ಅವರೇ ಒದಗಿಸಬೇಕು ಅಂತ ನಾವು ಒತ್ತಾಯಿಸಬೇಕು. ಅಂದರೆ ಮಾಹಿತಿ ಲದ್ದಿ ಹಾಕಿದಾತನೇ ತಾನು ಮಾಡಿದ್ದು ಸರಿ ಅಂತ ತೋರಿಸ್ತಕ್ಕಂಥ ಹೊಣೆಗಾರಿಕೆಯನ್ನು ನಾವು ಹೊರಿಸಬೇಕು. ಇದು ಮಾಹಿತಿ ಮಾಲಿನ್ಯ ಮತ್ತು ಅದು ಹರಡೋದನ್ನು ತಡಿತಕ್ಕಂಥ ಒಂದು ಉತ್ತಮವಾದಂಥ ದಾರಿಯಾಗಿದೆ. ಅಸಾಮಾನ್ಯ ಹೇಳಿಕೆಗಳಿಗೆ ಅಸಾಮಾನ್ಯವಾದ ಪುರಾವೆಗಳು ಬೇಕಂತಕ್ಕಂಥ ತತ್ವವನ್ನು ನಾವು ಎಂದಿಗೂ ಮನಸ್ಸಿನಲ್ಲಿ ಇಟ್ಕೊಂಡಿರಬೇಕು. ಅದು ಪ್ರತಿಯೊಂದು ಸಲನೂ ಲದ್ದಿ ಮಾಹಿತಿ ಬಂದಾಗ ಪರೀಕ್ಷಿಸಿ ನಾವು ಅದನ್ನು ವಿಚಾರಿಸಿ ನೋಡಬೇಕು. ಜಾಲತಾಣಗಳಲ್ಲಿ, ಸಾಮಾಜಿಕ ಮಾಧ್ಯಮಗಳಲ್ಲಿ ಒಂದು ಸುತ್ತು ಹಾಕಿದರೆ ಮಾಹಿತಿ ಲದ್ದಿ ಎಷ್ಟು ವ್ಯಾಪಕವಾಗೈತೆ ಅನ್ನೋದು ನಮ್ಮ ಕಣ್ಣಿಗೆ ಎದ್ದು ಕಾಣ್ತೈತೆ. ಈ ಮಾಹಿತಿ ಲದ್ದಿಯನ್ನು ಹೊರಗೆಸ್ತಕ್ಕಂಥ ಮನೋದ ವಿಚಾರಕ, ವೈಚಾರಿಕ ಮತ್ತು ತಾರ್ಕಿಕ ಮನೋಧಾವ ಧರ್ಮವನ್ನು ನಾವು ಬೆಳೆಸ್ಕೋಬೇಕು. ಮುಂದಿನ ವಿಡಿಯೋ ಮಾಹಿತಿ ಕುರಿತಾದ ಮುಂದಿನ ವಿಡಿಯೋದಲ್ಲಿ ಮಾಹಿತಿ ಕುರಿತಾದಂಥ ಇನ್ನಿತರ ಸಂಗತಿಗಳನ್ನು ತಿಳಿದುಕೊಳ್ಳೋಣ. ವಂದನೆಗಳೊಂದಿಗೆ.